ಅಕ್ಕ ಅಕ್ಕ.
ಬಾಲು, ಈಗ ಬಂದೆ?
ಹಾ, ಈಗ ಬಂದ ಅಕ್ಕ.
ಬಾರಪ್ಪ ಬಾ. ತಂಗಿ, ನೀರ್ ತೊಂಬ ಒಂಚೂರು. ನೋಡಿ ಯಾರು ಬಂದಾರ, ಮಾತಾಡ್ಸಂಗಿಲ್ಲನ?
ಅಕ್ಕ ಯಾಕೆ ಮಾತಾಡ್ತಾಳ ಈಗ? ಮದುವೆ ಆದ್ಮೇಲೆ ಅವಾಗ ಮಾತಾಡ್ತಾಳ ಒಮ್ಮೆ.
ನಾಸ್ತಾಳ ಬಿಡಪ್ಪ ನನ್ನ ಮಗಳ.
ಹಾ, ಅದಕ್ಕ ನಾಸ್ತಾಳ.
ಹಾ
ರಾಣಿ ಆರಾಮದಿಲ್ಲ?
ಆರಾಮದಿ ಮಾಮ, ನೀ?
ನಾನು ಆರಾಮದ. ಮತ್ತೆ ಒಳಗೆ ಕರಿವಲ್ಲ ನನ್ನ
ಬಾ ಮಾಮ ಒಳಗ.
ಬಾಯಪ್ಪ ಬಾ, ಬಿಸ್ಲಾ ಬಂದಿ.
ಅಂತಕ ಮಾನ್ಯ ಏನೋ ಭಾಳ ದೇನೆ ಆಗೈತೆ ಅಂದಿ, ಅದನ್ನ ಮಾನ್ಯ ಕೊಟ್ಟು ಬುದ್ಧ ಮಾಡೀನಿ. ನಾ ಇರೋ ಮಟ್ಟ ಒಟ್ಟ ಅಂಜಾಕ್ ಹೋಗ್ಬಿಡಕನಿ.
ಅಲ್ಲಪ್ಪ, ನನ್ನದೇನೇ ಎಷ್ಟದ ಹರಿತಿ? ಆ ನಿಮ್ಮ ಮಾವ ಊರ್ ತುಂಬಾ ಸಾಲ ಮಾಡಿ ಊರ್ ಬಿಟ್ಟು ಹೋಗ್ಯಾನ. ಎಷ್ಟ್ ಹುಡ್ಕ್ಯಾಡಿದ್ರು ಸಿಗಂಗಿಲ್ಲ. ಎಲ್ಲಿ ಹೋಗ್ಯಾನೋ ಏನ್ ಮಾಡ್ಯಾನೋ ನನಗೊಂದು ಗೊತ್ತಾಗಂಗಿಲ್ಲ. ಅವಂದ ಚಿಂತೆ ಆಗೈತಿ. ಅದ್ರಾಗ ನಿನ್ ಚಿಂತೆ ಒಂದು, ನೀನು ಒಂದ್ ಮದುವೆ ಆಗಿ ಮೆಟ್ಟಿಗೆ ಹತ್ತೀನ. ಎಷ್ಟೊತ್ತು ದೇನೆ ಹರ್ಕೋತ ಅಡ್ಡಾಡ್ತೀನಿ ಅಂದ. ಆ
ಹೌದಕ್ಕ, ನನಗೂ ಮಾವಂದ ಚಿಂತೆ ಐತಿ. ಅವ್ನು ಹುಡುಕ್ಲಾರ್ದ ಊರಿಲ್ಲ, ಎಲ್ಲಾ ಕಡೆ ಹುಡುಕಿ ಆಯ್ನಿ, ಎಲ್ಲಾ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ನಿ, ಎಲ್ಲಾ ಮಾಡಿದ್ನಿ. ಆಮೇಲೆ ಬೇಕಾಗಿದಾರ ಅಂತ ಹೇಳಿ ಪೇಪರ್ದಾಗ ಪಾಂಪ್ಲೆಟ್ ಹಾಕ್ತಾರಲ್ಲ, ಅದನ್ನು ಹಾಕ್ಸಿನಿ. ಆದ್ರೆ ಎಲ್ಲಿ ಸಿಗವಲ್ಲ. ಅದಕ್ಕ ನೋಡುವ, ನನ್ನ ಜವಾಬ್ದಾರಿ ಐತಿ, ನನ್ನ ಕಾಸ ಹಾಕ್ನಿ. ನಿನಗ ಏನ್ರಿ ಆದ್ರೆ ನನಗ ತರ್ಕೊಳಕ್ ಆಗಂಗಿಲ್ಲ. ಅಲ್ಲ, ನನಗ್ ಮದುವೆ ಆಗು ಮದುವೆ ಅವತ್ತು ಯಾಕೆ ಕಾಡ್ತಿ? ನಿನ್ ಮಗಳ ಅದಾಳ ರಾಣಿ, ನಾ ರಾಣಿನ ಸಣ್ಣಾಗಿತ್ತಂದ ಇಷ್ಟಪಟ್ಟನಿ. ಆಕಿನ ಬಿಟ್ಟು ನಾ ಬೇರೆದವ್ರ ಮದುವೆ ಆಗಂಗಿಲ್ವಾ? ನೀ ಎಲ್ಲ ಹಂಗೆಲ್ಲ ಹೇಳಕ್ ನಂಗೆ ಮತ್ತೆ ಬೇಜಾರಾಕತ್ ನೋಡು.
ಏನ ನನ್ನ ಮಗಳು ರಾಣಿನಾಕಿ? ಬ್ಯಾಡಪ್ಪ, ನಾವು ಮೊದಲ ಬಡವ್ರು. ಏನಾಯ್ತು ನಮ್ಮ ಮತ್ತೆಕ? ನೀ ಮದುವೆ ಹಾಕನಂದ್ರ ಕ್ಯೂ ನಿಂತಿರ್ತಾರ ಹುಡುಗ್ಯಾರ. ಹೋಗಿ ಯಾವ್ದಾರ ಒಂದ ಶ್ರೀಮಂತರ ಮನ್ತಂದಾಗ ಹೆಣ್ ತೆಗದ ಮದ್ವಿ ಮಾಡೋಣ. ನನ್ನ ಮಗಳಿಗ ನಮ್ ತಕ್ಕಂತೆ ವರ ನೋಡಿ ಮದ್ವಿ ಮಾಡ್ತಾನೆ. ತಲೆ ಕಟ್ಸ್ಕೊಳ್ಬಾಳು, ಬ್ಯಾಡಪ್ಪ ಬ್ಯಾಡ.
ಅಕ್ಕ, ನಾನೇನ್ ತಮ್ಮ ಅದಾನೆ ಅಲ್ಲ, ಮನ್ಯಾಗ ಬಂಗಾರ ಇಟ್ಕೊಂಡ ತಗಡಿ ಸಿಂಗಾರ ಮಾಡತ್ತೆ ನನಗೆ? ಇಲ್ಲ, ನಾ ಆದ್ರ ರಾಣಿನ ಆಗಾವ. ಯಾಕ ಆಕಿಗೇನ್ ಕಮ್ಮಿ ಆಗೈತಿ? ಅಗದಿ ದಂತದ ಗೊಂಬೆ ಇದ್ದಂಗ ಅದಾಳ ರಾಣಿ. ನೀ ಮದುವೆ ಹಾಕಿಲ್ಲ ನನ್ನ?
ಮಾಮ, ಅವ್ವ ಹೇಳೋದು ಸರಿ ಐತಿ. ನಿನ್ನ ಅಂತಸ್ತ್ ತಕ್ಕಂಗ ನಾವ್ ಹೊಂದಂಗಿಲ್ಲ. ಯಾವ್ದಾರ ಒಂದ್ ಚಲೋ ಹುಡ್ಗಿಗೆ ನಿನ್ನ ಅಂತಸ್ತ ತಕ್ಕಂಗ ಮದ್ವಿ ಆಗ.
ಹೌದು ಬಾಲು, ನನ್ನ ಮಗಳು ಹೇಳಿದ್ದು ಕರೆ ಐತಿ. ಅಂದ್ರ ಈಗ ಊರಾಗ ನಾಲ್ಕು ಮಂದ್ಯಾಗ ತಿರ್ಗ್ಯಾಡವ್ರು ನೀವು. ನೋಡಪ್ಪ, ಎಂಥ ಮನ್ತಂದು ಹುಡುಗಿನ ಮದುವೆ ಆದ ಅಂತೇಳಿ ನಿನಗ ನಿನ್ ದೋಸ್ತ್ರ ನಗ್ಯಾಡ್ತಾರ. ಅದಕ್ಕ ಬ್ಯಾಡಪ್ಪ, ದೊಡ್ಡ ಮನ್ತಂದ ಹುಡುಗಿನ ನೋಡಿ ನಾನು ನಿಂತ ಮದ್ವೆ ಮಾಡ್ತೇನೆ.
ಅಕ್ಕ, ಮಂದಿ ಬಗ್ಗೆ ಯಾಕೆ ತಿರುಗಿಸ್ಕೊತಿ? ಮಂದಿ ಸಾವಿರ ಮಾತಾಡ್ತಾರ. ಇವತ್ತು ಚಲೋ ಇದ್ರು ಮಾತಾಡ್ತಾರೋ, ಕೆಟ್ಟದ್ರು ಮಾತಾಡ್ತಾರ. ಆದ್ರ ನನಗ್ ಮನಸಾರೆ ರಾಣಿ ಇಷ್ಟ ಆಗ್ಯಾಳ. ಆಕಿದು ನಂದು ಮನಸ್ಸು ಒಂದಾತತ್ ತಿಳ್ಕೊ, ನಮ್ ಜೀವನ ಸುಖ ಸಾಗರದಂಗ ನಡಿತೈತಿ. ಏ ರಾಣಿ, ನೀ ನನ್ ಮದ್ವಿ ಮಾಡ್ಕೋತ ಇಲ್ಲ?
ರಾಣಿ, ನಿಮ್ಮ ಮಾವನ ಮದುವೆ ಹಾಕೇನವಾ? ಹಾ ಬಾಲು, ರಾಣಿ ಮದುವೆ ಹಾಕಳತ್ತ.
ರಾಣಿ, ನೀ ಹೂ ಅನ್ಲ, ನನಗೆ ಇದಕ್ಕಿಂತ ಖುಷಿ ಯಾವ್ದೂ ಇಲ್ಲ. ಒಟ್ಟ ನಾಳೆ ನಾಳೆ ಮದ್ವೆ ಆಗೇ ಬಿಡ್ನು.
ಆಯ್ತಪ್ಪ, ನನಗೂ ತುಂಬಾ ಖುಷಿ ಆಯ್ತು ನೋಡಪ್ಪ.
ಖುಷಿ ಆಗ್ಲಾರ್ದ ಏನ್ ಮಾಡ್ತೈತವ?
ಸಣ್ಣಂಗ ಮದ್ವೆ ಆಗ್ತೀನಿ ಅಂತ ಹೇಳ್ಬಿಟ್ನಲ್ಲ. ಏ ನೀ ಹಂಗ ಮದ್ವೆ ಆಗ್ತಿ? ನಿನ್ನ ಸಲುವಾಗಿ ನಾ ನಮ್ಮ ಅಕ್ಕಗೆ ಮಾತು ಕೊಟ್ಟೀನಿ, ನನ್ನ ಮಗಳನ್ನ ನಿನಗ ಕೊಡ್ಬೇಕಂತ ನಿರ್ಧಾರ ಮಾಡೀನಿ. ಅಂತಂದ್ರಾಗ ಈ ನನ್ನ ಮುದ್ದು ಸೊಸೆ ಹೇಳಿದ್ಲಂತ ಮದ್ವೆ ಆಗ್ತೀನಿ ಅಂತಿದಿ. ನೀ ಏನವ ಸೊಸೆ ಮಗಳ ಮದ್ವೆ ಆಗ್ತೀನಂತ ಸರಳ ಹೂವನಾಗತ್ತೀಯಲ್ಲ.
ಅಲ್ರಿ ಮಾವಾರ, ಯಾಕೆ ಇಷ್ಟು ಸಿಟ್ಟಿಗೇರ್ ಬಂದರಿ? ಹಾ, ಅದ್ರಾಗೇನೆ ತಪ್ಪ? ಅಕ್ಕನ ಮಗಳನ್ನ ಮದ್ವೆ ಅಕ್ಕನ ಅಂತಾನ, ಯಾಕ ನಿಮ್ಗೆ ಯಾಕೆ ಇಷ್ಟು ಸಿಟ್ಟ?
ಬರ್ಲಾರ್ದ ಏನ್ ಮಾಡ್ತೈತೆವ? ಆ ನನ್ನ ಮಗಳ ಸಣ್ಣ ಕಿತ್ತಾಗಿಲಿಂದ ಇವಳು ಹೆಂಡ್ತಿನ ಅಂತ ಕನಸು ಕಟ್ಕೊಂಡಾಳ. ಆ ಕನಸಿಗೆ ಬರೀ ಬೀಳ್ತೈತಿ ಅನ್ನಂಗ ನನಗ್ ಸಿಟ್ಟು ಬರ್ಲಾಕಿಲ್ಲ.
ಏ ಮಾವ, ಅಲ್ಲ ನೀನು ಮಾತಾಡ ಆತನ ಏನೋ ನಾ ಸಣ್ಣಾಗಿರ್ತಾಗ ನೀವು ಮಾತಾಡ್ಕೊಂಡ್ರಿ, ನಿಮ್ ಮಾತು ಕೇಳಿ ನಾ ಹೋಗಿ ಹಳಕ್ ಬೀಳಂಗಿಲ್ಲ. ಅಲ್ಲ ನನ್ನ ಮನಸ್ಸ ಏನೈತೆ ಅನ್ನೋದು ಅದನ್ನ ತಿಳ್ಕೊಬೇಕ್ ಮಾವ. ನೀನೇ ಇಷ್ಟಪಟ್ರ ಆತನ, ನನಗ ರಾಣಿ ಇಷ್ಟ ಆಗ್ಯಾಳ, ನಾ ಆಕಿನ್ ಮಾಡ್ಕೊಳವ.
ನೋಡು, ನನ್ನ ಇಷ್ಟಕ್ಕೆ ಮಣ್ಣು ಬೀಳ್ತೈತಿ ಅಂದ್ರ ನಾ ಯಾರ ಇಷ್ಟನು ಕೇಳಕ್ ಹೋಗುದಿಲ್ಲ. ನನಗ ನನ್ನ ಹಠ ಗೆಲ್ಬೇಕು, ನನ್ನ ಹೆಂಡತಿ ಕೊಟ್ಟ ಮಾತು ಉಳಿಬೇಕ, ನನ್ನ ಮಗಳ ಬಾಳೆ ಹಸನ ಆಗಬೇಕು. ಅದಕ್ಕಂತ ನಾ ನಿರ್ಧಾರ ಮಾಡಿ ಅಂದಾಗ ನಿನ್ನ ಇಷ್ಟ ತಗೊಂಡು ನನಗೇನೋ ಆಗ್ಬೇಕಾಗಿತ್ತಿ? ಸೊಮ್ಮನಾಕಿನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿನಿ, ಮಾಡ್ಕೊಂಡು ಸುಖವಾಗಿರು.
ಅಲ್ರಿ ಮಾವಾರ, ನಿಮ್ ಮಗಳು ಸಾಲಿ ಕಲ್ತಾಳ, ಬೇಕಾದಂಗ ನೌಕರಿ ಗಂಡ ಸಿಗ್ತಾನಕಿ. ನಾವು ಬಡವ್ರ. ಈಗ ಬಾಲು ರಾಣಿನ ಮದುವೆ ಅಕ್ಕನ ನಾಕತ್ತಾನ, ಯಾಕ ಅದಕ್ಕೆ ಕಲ್ಲು ಹಾಕಾಕತ್ತೀರಿ ನೀವು? ಹಾ, ಆಕಿನೂ ಸುಖದಾಗ ಒಂದ್ ರೊಟ್ಟಿ ತಿತ್ತಾಳ. ನಿಮ್ ಮಗಳಿಗೆ ಏನ್ ಕಡಿಮೆ ಆಗೈತಿ? ಯಾರ್ ಬೇಕಾದ್ರೂ ಮದುವೆ ಆಕಾರ. ನನ್ನ ಮಗಳ ಮದುವೆಗೆ ಕಲ್ಲು ಹಾಕ್ಬೇಡ್ರಿ ಮಾಮಾರ, ನಿಮಗ್ ಕೈ ಮುಗಿತೀನಿ.
ನೋಡು, ನೀನು ನನಗೆ ಸೊಸೆನ ಇದ್ದೀದಿ, ಕಲ್ಲು ಹಾಕಬೇಕಂತ ನನಗೇನು ಮನಸ್ಸಿಲ್ಲ. ಆದ್ರ ನನ್ನ ಮಗಳನ್ನ ನಾ ನಿಂತು ಮದುವೆ ಮಾಡ್ಕೊಡ್ತೀನಂದ್ರ ಸಾಕಷ್ಟು ಆಸ್ತಿ ಐತಿ, ಎಲ್ಲರೂ ನನ್ನ ಮಾತು ಕೇಳ್ತಾರ. ಆದ್ರೆ ನಾ ನನ್ನ ಹೆಂಡತಿ ಆಸೆ ಈಡೇರ್ಸ್ದಂಗ ಆಕೈತೆ, ಅದಾಗುದಿಲ್ಲ. ನನಗೆ ಹಠ ಬಿದ್ದದ್ದು ನನ್ನ ಹೆಂಡತಿ ಆಸೆ ಈಡೇರ್ಸ್ಬೇಕು. ನನ್ನ ಮಗಳು ಬಾಳೆ ಸುದ್ದ ಮಾಡ್ಬೇಕಂದ್ರ ನಾ ಇವಂಗ ಕೊಟ್ಟು ಮದುವೆ ಮಾಡ್ಬೇಕು. ಈ ಹಠಕ್ಕೆ ನೀ ಅಡ್ಡ ಬರಬೇಡ, ಅಡ್ಡ ಬಂದೆ ನನ್ನ ಸಿಟ್ಟಿಗೆ ಗುರಿ ಆಗ್ತಿ, ಹುಷಾರ್.
ಏ ಮಾವ, ಬಾಯಿ ಬಂದಾಗ ಮಾತಾಡಕ್ ಹೋಗ್ಬೇಡ. ನಮ್ಮ ಅಕ್ಕಾಗ ಏನ್ ಮಾತಾಡ್ತೀನಿ ನೀನು? ನಿಂದೇನ್ ಕೆಲಸ ಅಟ್ ಮಾಡ. ನೀ ಯಾರಿಗ್ ಮಾತು ಕೊಟ್ಟಿದ್ರು ನೋಡು, ಅವ್ರ ಮ್ಯಾಲದಾರ, ಅಲ್ಲೇ ಹೋಗಿ ಕೇಳ್ಕೊನಿ. ಅದೆಲ್ಲ ಮಾತಾಗಿತ್ತ ಎಲ್ಲ ನಿಮ್ ಕಾಲದಾಗಿತ್ತ, ಈಗಲ್ಲ. ಒಂದ್ ಹುಡುಗ ಒಂದ್ ಹುಡುಗಿ ಇಷ್ಟಪಟ್ರ ದುನಿಯಾನ ಆಕತಿ. ಇಲ್ಲೇ ನೀ ಬಂದ ಕೇಳುವಂತ ಅಧಿಕಾರ ಇಲ್ಲ. ನಿಂದ ಏನ್ ಆಗದಿಲ್ಲ, ನೀ ಎದಕ್ ಬಂದಿಲ್ಲ ಕರ್ಮ ಮಾಡತ್ತದಿ? ನಿಂದ ಎಷ್ಟ್ ಐತಿ ಅಷ್ಟ್ ಮಾಡ್ಕೋ.
ಬಾಲು, ಏನ್ ಮಾಡಾಕತ್ತಿದೀನಿ? ಆ, ಅವ್ರ ಎಷ್ಟಾದ್ರೂ ಹಿರಿ ಮನುಷ್ಯರ, ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ಕೋ.
ಅಕ್ಕ, ಇವ್ಯಾವ ದೊಡ್ಡ ಮನುಷ್ಯ? ದೊಡ್ಡ ಮನುಷ್ಯ ಆಗಿ ದೊಡ್ಡ ಇರೋದು ಬಿಟ್ಟ ಸಣ್ಣ ಹುಡುಗತಿ ಮಾಡಾಕತ್ತಾನ.
ನೀನು ಈಕೇನು ಮದುವೆ ಮಾಡ್ಕೋತಿ?
ಏ ಮಾವ, ಮಾಡ್ಕೊಂಡ ಮಾಡ್ಕೋತಾನ. ನೀ ಹೇಳಿ ಅಂದ್ಮೇಲ ನೀನು ಬೇಕಂತಾನ ಮಾಡ್ಕೋತಾನ. ಏನ್ ಮಾಡ್ಕೊಳ್ಳೋದಿ ನೀನು?
ಆತಲೆ ಬೆಂಕಿ ಹತ್ತಿ ಉರಿಯಾಗತೈತೆ ಅಂತ ತಿಳ್ಕೊಂಬಿಡು. ಅದೇ ಹೆಂಗ ಈಕಿನ ನೀ ಮದುವೆ ಮಾಡ್ಕೋತಿ?
ನಾನು ನೋಡ್ತೀನಲ್ಲೇ, ನೋಡ್ತೀನಿ. ಹಾ
ಮಾವಾರ, ಮಾವ ಮಾವ, ಅಲ್ಲೋ ಬಾಲು, ಹಿಂಗ್ಯಾಕ್ ಸಿಟ್ಟಿಲೆ ಮಾತಾಡ್ದಿ?
ನೋಡ್ಕೊಳಕ್ಕೆ ಹೋಗ.
ನೋಡವ್ರ ಸಿಟ್ಟಿಗೆ ಹೋಗಿ ಹೋದ್ರು, ಏನಾರೇ ಮಾಡಿದ್ರಂದ್ರ ಏನ್ ಮಾಡ್ತಿ ಹೇಳು?
ಅಕ್ಕ, ಏನು ಮಾಡಕ್ಕಾಗಂಗಿಲ್ಲ. ನನ್ನ ಮನಸ್ಸೆಲ್ಲ ಇರೋದು ನನ್ನ ಪ್ರೀತಿ ರಾಣಿ ಮ್ಯಾಲ. ಈ ಮಾವ ಜುಜುಬಿ ಏನ್ ನನ್ಗೇನ್ ಮಾಡ್ಕೊಳದಾನು? ಎಲ್ಲಾ ಇವ್ರದ್ದು ಸ್ವಾರ್ಥ ಬುದ್ಧಿ ಐತಿ. ಯಾಕಂದ್ರ ಅವ್ನ ಮಗಳ್ ಮಾಡ್ಕೊಳಲ್ಲ ಅಂತೇಳಿ ಅವಂಗ ಹೊಟ್ಟೆ ಕಿಚ್ಚ ಬರತೈತಿ ಈಗ. ಅದಕ್ಕ ಹಂಗ ಮಾಡಕತ್ತಾನ. ನೀ ತಿರುಗಿ ಕೆಡ್ಸ್ಕೊಬೇಡ. ಇಂತಾರೆಲ್ಲ ಇದ್ದಾಗ ನಾವು ಮುಂದ್ ಹೋಕ್ಕಿವ್.
ನೋಡಪ್ಪ, ಇರಕ್ಕೆ ಒಬ್ಬಾಕಿ ಮಗಳದಾಳ, ನನಗ್ ಜೋಡಾಕಿ ಆಕಿ ಜೋಡ್ ನಾನು. ಇಂಥದ್ರಾಗ ಅವ್ರು ಏನೇನೋ ಮಾತಾಡಿ ಹೋದ್ರಲ್ಲ, ನನಗ್ ತುಂಬಾ ಹೆದರಿಕೆ ಆಗಾಕತ್ತೈತಿ.
ಏನು ಹೆದರ್ಬೇಡಕ್ಕ, ನಮ್ಮಿಬ್ರು ಮದ್ವೆ ಆತ ತಿಳ್ಕೊ. ಯಾರೇನ್ ಮಾಡ್ಕೊಳದಾರು? ಈ ಮಾವರ್ ಏನ್ ಮಾಡವದಾನ? ಮದ್ವೆ ಆಗಿಲ್ಲ ಅಂತ ಹರಡಾಕತ್ತಾನು. ಈಕಿನ ಮದ್ವೆ ಆದ್ಮೇಲೆ ಅವರ್ ಏನ್ ಮಾಡವದಾನ ನನಗ?
ಇರ್ಲಿ ನಡಿಪ್ಪ, ಆ ದೇವ್ರ ಇಚ್ಛೆ ಹೆಂಗೈತ್ಲೆ ಹಂಗಾಕೈತಿ.
ಅಲ್ಲ ಮಾಮ, ನನ್ನ ಸಂಬಂಧನೇ ಇಷ್ಟೆಲ್ಲ ಜಗಳ ಆಗಾಕತ್ತಿ, ಮತ್ ನೀ ಅವ್ರ ಮಗಳನ್ನ ಮದ್ವೆ ಆಗ, ನಂಗೇನ್ ಅಭ್ಯಂತರ ಇಲ್ಲ. ಮತ್ತ ಇದು ನಿನಗ್ ಬಿಟ್ಟಿದ್ದು.
ರಾಣಿ, ನಿನಗ್ ಬಿಟ್ಟದು ನನಗ್ ಬಿಟ್ಟದು ಅನ್ನೋದು ಮುಖ್ಯ ಅಲ್ಲ, ನಮ್ ಜೀವನ ಚೆನ್ನಾಗಿರೋದು ಮುಖ್ಯ ಅಲ್ಲ. ನಾ ನಿನ್ ಮನಸ್ನಾಗ್ರೆ ಅದನ್ನಿಲ್ಲ. ಮತ್ ನಾ ನಿನ್ ಸಂಬಂಧ ನಮ್ಮ ಮಾವನ್ ಜೊತೆ ಜಗಳ ಮಾಡಿ ಮತ್ತೆ ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳ, ಆಕಡೆ ಮದ್ವೆ ಹಾಕಣ. ನಂಗೆ ನಮ್ಮ ಮಾವ ಮ್ಯಾಲ ಅದಾನ ಹೆಣ್ ಕೊಡಾಕ.
ಅಲ್ಲ ಮಾಮ, ನನಗೂ ನಿನ್ಗ ಮದ್ವೆ ಆಗ್ಬೇಕಂತ ಇಷ್ಟ ಐತಿ, ಮತ್ತ ಅವ್ರ ಹಂಗೆಲ್ಲ ಇದು ಮಾಡತ್ತಾರ, ನನಗೂ ಮನ್ಸಿಗೆ ಬೇಜಾರಾಗೈತಿ. ನಾನು ನಿನ್ ಮನಸ್ಸು ಇಚ್ಛೆಯಿಂದನ ಪ್ರೀತಿ ಮಾಡತ್ತೇನೆ, ಆದ್ರ ಅವ್ರು ಮಾಡೋದ್ರಿಂದ ನಂಗೂ ಒಂದ್ ಸ್ವಲ್ಪ ಮನ್ಸಿಗೆ ಬೇಜಾರಾಗೈತಿ.
ಅಯ್ಯೋ ಹುಚ್ಚಿ ಹುಚ್ಚಿ, ಇಷ್ಟಕ್ಕ ಭಯ ಪಡ್ತಿ ಅಲ್ಲ? ನಾ ಯಾರು ಹೇಳ? ರಾಜ ಹುಲಿ ನಾ ಇರತಕ್ಕ ಯಾಕೆ ಅನ್ಸ್ತಿ? ಬರ್ಲಿ, ಯಾರು ಬರ್ತಾರ ಬರ್ಲಿ. ಆಕಿನ ಶಾಟ್ ಹೊಡೆದ ನಿನ್ ಮದ್ವೆ ಹಾಕಣ ಅಂದಾಕೋಬೇಡ ರಾಣಿ.
ಮತ್ ಇಷ್ಟು ಧೈರ್ಯ ಐತಂದ್ಮೇಲೆ ನಾ ಯಾಕದಿರ್ಲಿ ಮಾಮ, ನಾನು ನಿನ್ನ ಮದ್ವೆ ಆಗ್ತೇನೆ.
ರಾಣಿ, ನನ್ ತಮ್ಮ ಹುಲಿ ಅದಾನ, ಏನ ಹುಲಿ ಅಂತಾವ ಅವ ಹೆದರ್ತಾನ?
ಆತ್ಲ ಮತ್ತ.
ಹ ನೋಡು, ಅವನ ಅಷ್ಟು ಧೈರ್ಯ ಕೊಡ್ತಾನಂದ್ರ ನೀ ಯಾಕ ಅನ್ಸ್ತಿ? ಹ ನಮ್ಮ ಮಾಮ ಏನ್ ಮಾಡ್ತಾನ ಮಾಡ್ಲಿ ಅವ್, ಅದಕ್ ನಾನು ಸಪೋರ್ಟ್ ಇರ್ತೀನಿ.
ಆಯ್ತಕ್ಕ, ಒಟ್ಟ ನಾಳೆ ನಾಳೆ ಅಕ್ಕಿ ಕಾಳು ಒಗದ ಬಿಡ್ನು.
ಆಯ್ತಪ್ಪ.
ಇನ್ನು ತರಾ ಮಾರ್ರ ಈ ಮಾವ ಮಾತ್ ಬಂದ್ ನಮ್ಗೆ ಏನ ತಲೆ ಒಳಗ್ ಬಿಡ್ತಾನ.
ಹ್ಮ್
ಅದಕ್ಕ ನಾಳೆ ನಾಳೆ ಮದ್ವೆ ಮಾಡಿ ಗಾಡಿ ಏರೇ ಬಿಡ್ನು.
ಆಯ್ತ ನಡಿ, ಊಟ ಮಾಡಕಿತ್ರ ನಡಿ.
ಹಾ ನಡಿ.
ಎಲ್ಲ ಮಗನ ಬಾಲ್ಯ, ಈ ನಿನ್ನ ಸೋದರ ಮಾವಾಗ ಸೋದರ ಮಾವ ಅನ್ನೋ ಖಬರ್ ಇಲ್ದ ಆ ನನ್ನ ಮುದ್ದು ಸೊಸಿ ರುಕ್ಮವನ ಎದುರಿಗೆ ನನಗೆ ಎಷ್ಟು ಅವಮಾನ ಮಾಡಿದಲ್ಲ. ಏ ನೀ ಅಕ್ಕಿ ಮಗಳನ್ನ ಅದ್ ಹಂಗ ಮದ್ವೆ ಮಾಡ್ಕೋತಿ ನಾ ನೋಡ್ತೀನಲ್ಲೇ. ಲೇ, ಅಕ್ಕಿ ಮಗಳ ಏನಲೇ, ನನ್ನ ಮಗಳ ಮುಂದ ಅಕ್ಕಿ ರೂಪ ಏನಲೇ? ಲೇ, ನನ್ನ ಮಗಳ ನಿನಗೆ ಕೊಟ್ಟು ನಾ ಮದುವೆ ಮಾಡೇ ಮಾಡ್ತೀನಿ. ನಿನ್ನ ಸರ್ವ ಆಸ್ತಿಗೂ ನಾನೊಬ್ಬನ ಅಧಿಕಾರ ಆಗಿದ್ದಲ್ದ ನನ್ನ ಮಗಳ ನಿನ್ನ ಆಸ್ತಿ ಅನುಭವಿಸ್ಬೇಕು ಮಗನ. ಆ ನನ್ನ ಪ್ಲಾನ್ಗೆ ಕತ್ರಿ ಹಾಕಕತ್ತಿ ಅಂದ್ರ ನಿನ್ನ ಬಿಡುವುದಿಲ್ಲಲೇ. ಇನ್ನ ಏನಾದರೂ ಮಾಡಿ. ಆ <laughs> ಕರೆಕ್ಟ್. ಇದಕ್ಕ ನನ್ನ ಮಗಳನ್ನ ಆ ಬಾಲ್ಯನ ಮೇಲೆ ಛೂ ಬಿಟ್ಟು ಅವನ ಮೋಡಿ ಮಾಡಿ ತನ್ನ ಬುಟ್ಟಿಯೊಳಗೆ ಹಾಕೊಂಡು ಆ ರುಕ್ಮವನ ಮಗಳಿಗೆ ಪೆಟ್ಟು ಕೊಡದಿದ್ರು ನಾ ನಿನ್ನ ತಕ್ಕ ಸೋದರ ಮಾವನ ಅಲ್ಲಲೇ, ನಾ ನಿನ್ನ ತಕ್ಕ ಸೋದರ ಮಾವನ ಅಲ್ಲ.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಗೋಪಾಲ ಗೋಪಿ ಕೃಷ್ಣ ಮಾಯಾವಿ ಮಾ.
ಮೋಹಿನಿ, ರೀಲ್ಸ್ ಮಾಡಕತ್ತಿ ಅದಲ್ಲ?
ಅಯ್ಯ ಹ್ಞೂ ಅಪ್ಪ.
ಹಾ, ನೀನು ಇಲ್ಲಿ ರೀಲ್ಸ್ ಮಾಡ್ಕೋತ ನಿಂದ್ರು ಅಲ್ಲಿ ಹಡಗ ಮುಣಿಗ್ ಹೊಂಟತಿ.
ಯಾಕಪ್ಪ ಏನಾತ ಅಂತದ?
ಏನಾತಂದ ಏನ್ ಕೇಳ್ತೀವ?
ಇಷ್ಟ್ಯಾಕ್ ಸೆಟ್ ಮಾಡ್ಕೊಂಡಿ, ಏನಾಗೈತ್ ಅಂತದ?
ಏನತಪ್ಪ ಅಂತ ಕೇಳ್ತೀಯಲ್ಲ, ನೀನ್ ಇಲ್ಲಿ ರೀಲ್ಸ್ ಮಾಡ್ಕೋತ ಕುಂತೀಯ, ಅಲ್ಲಿ ನಿನ್ನ ಮದ್ವಿ ಮಾಡ್ಕೊಳ್ಳುವ ಆ ಬಾಲು ರುಕ್ಮಿಣಿ ಮಗಳನ್ನ ಮದ್ವಿ ಮಾಡ್ಕೋತೇನ ಅಂತ ಮಾತು ಕೊಡಕತ್ತೇನ.
ಏನಪ್ಪ ನೀ ಹೇಳಕತ್ತಿದ್ದು? ನಾ ಇರ್ಬೇಕಾದ್ರ ಮಾಮ ಅಕ್ಕಿನ ಮದ್ವೆ ಅಕ್ಕನ? ಏನ್ ಹೇಳತ್ತಿ? ಅದು ಮಾತ್ರ ಸಾಧ್ಯನ ಇಲ್ಲ. ನಾ ಇರ್ಬೇಕಾದ್ರ ಅಕ್ಕಿನ ಹೆಂಗ್ ಮದ್ವೆ ಅಕ್ಕನವ?
ಹಾ, ಎಷ್ಟೊತ್ತಿದ್ರು ನಿನ್ನವನ ನಿನ್ನ ಮಾಮ ಅಂತ ನೀ ಕನಸು ಕಾಣ್ಕೊಂತ ಹಿಂಗ ಕುಂತ ಬಿಡು. ಅವ ಆಕಿನ ಮದ್ವಿ ಮಾಡ್ಕೊಂಡು ಜೋಗಳ ಹಾಡಿಸ್ತಾನ ನೋಡು. ಇದಾಗ್ಬಾರ್ದು ಅಂದ್ರ ನಾ ನಿನಗೊಂದು ಮಾತು ಹೇಳ್ತೇನೆ, ಅದನ್ನ ಪಾಲಿಸ್ತೀಯ?
ಏನಪ್ಪ ಅದು? ನಾನ ನನ್ನ ಮಾಮ ಸಿಗ್ತಾನಂದ್ರ ಏನ್ ಬೇಕಾರ ಮಾಡ್ತೀನಿ. ನನ್ನ ಬಿಟ್ಟು ನಮ್ಮ ಮಾಮ ರಾಣಿನ್ ಮದ್ವೆ ಅಕ್ಕನಂತ ಅಕ್ಕಿನ್ ಹಿಡದ ತಳಿ ಬೋಳಸ್ಲಿಲ್ಲ ಅಂದ್ರ ಕೇಳ, ನನ್ನ ಮಾಮನ್ ಬಿಟ್ ಕೊಡೋ ಮಾತ ಇಲ್ಲ. ಆ ಬಾಲು ಮಾಮ ಯಾವತ್ತಿದ್ರು ನನ್ನವನ. ಹೇಳಪ್ಪ, ಮಾಮ ಸಿಗ್ತಾನಂದ್ರ ನಾ ಏನ್ ಬೇಕಾರ ಮಾಡ್ತೀನಿ, ಹೇಳ ಏನ್ ಮಾಡ್ಲ?
ವಾರೇ ವಾ, ಇದು ಇದು ನನ್ನ ಮಗಳು ನೋಡು. ನಿನ್ನ ಮಾವ ನಿನ್ನಂತಾನೆ ಆಗ್ಬೇಕಂದ್ರ ನೀನು ಗುಡ್ಡ ಕೊಡದು ವಡ್ಡಿ ಹಾಕ್ಬೇಕಾಗಿಲ್ಲ. ಇದಕ್ಕೊಂದು ಸಣ್ಣ ಪ್ಲಾನ್ ಮಾಡಿದ್ರೆ ಸಾಕು. ಅದೇನಪ್ಪ ಅಂತಂದ್ರ, ಆನೆಗೆ ಅಂಕುಶದಿಂದ ಪಳಗಿಸ್ತಾರ, ಆದ್ರ ಒಂದು ಹೆಣ್ಣಿನ ಮೋಹದ ಜಾಲದೊಳಗೆ ಬಿದ್ದ ನಿನ್ನ ಮಾವಗ ನಿನ್ನ ಕಡೆ ಎಳ್ಕೋಬೇಕಂದ್ರ ನೀನು ಮಾರ್ಜಾಲ ಅನ್ನೋ ಜಾಲ ಬೀಸ್ಬೇಕಾಕೈತಿ. ಅವ ನಿನ್ನವನಾಗಿ ನಿನ್ನ ಮೋಹದ ಜಾಲದೊಳಗೆ ಬಿದ್ದ ಅವಾಗ ನೋಡು, ರುಕ್ಮಿಣಿ ಮಗಳ ಕಥೆನೂ ಮುಗೀತು, ರುಕ್ಮಿಣಿ ಕಥೆನೂ ಮುಗೀತು. ನಿನ್ನ ಮಾವನ ಸರ್ವ ಆಸ್ತಿ ನಿನ್ನ ಪಾಲಾತಂತನ ತಿಳ್ಕೊ.
ನಿಜ ಅಪ್ಪ, ಆ ರಾಣಿ ನನ್ ಬಾಲು ಮಾಮನ ಅದ್ ಹೆಂಗ್ ಮದ್ವೆ ಅಕ್ಕಳ ನಾನು ನೋಡೇ ಬಿಡ್ತೀನಿ. ಅಕ್ಕಿಗ್ ಮಾತ್ರ ಮಾಮನ್ ಬಿಟ್ಕೊಡೋ ಮಾತೇ ಇಲ್ಲ. ಈ ಮೋಹಿನಿ ನೋಡಿದ್ರ ಊರಾಗಿರೋ ಹುಡುಗರೆಲ್ಲಾ ನನ್ ಹಿಂದ್ ಬೀಳ್ತಾರ. ಅಂತದ್ರಾಗ ನಾನ್ ನನ್ ಮಾಮನ್ ಹೋಲಿಸ್ಕೋದಿಲ್ಲ ಅನ್ಕೊಂಡಿ ಏನ? ಅವನ ನನ್ನ ಬಲ ಬೀಳಸ್ಕೊಂಡ ಬೀಳಸ್ಕೊತೀನಿ. ಆ ರಾಣಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತೀನಿ.
ನಡಿ ಮಗಳ. ನೋಡು, ಈ ನಿನ್ನಪ್ಪ ನಿನ್ನ ಮ್ಯಾಗ ಭರವಸೆ ಇಟ್ಟ ಆ ರುಕ್ಮಿಣಿಗೂ ಸವಾಲ್ ಹಾಕೇ ಬಂದೀನಿ, ನಿನ್ನ ಮಾವನ ಮ್ಯಾಗೂ ಸವಾಲ್ ಹಾಕೇನಿ. ಇನ್ನ ನಾನಿಟ್ಟ ವಿಶ್ವಾಸ ನೀ ಫೇಲ್ ಮಾಡುವಂಗಿಲ್ಲ. ಅವನ್ ಬುಟ್ಟಾಗ ಹಾಕೊಂಡು ಮುಂದೆ ಅದೇನು ಆಟ ಆಡ್ಬೇಕು ನಾನು ಹೇಳ್ತೀನಿ, ಬಾನಿ.
ಆತ್ ನಡಿಯಪ್ಪ.
ನೋಡು, ಬ್ಯಾಟಿ ಆಡ್ಬೇಕಂತ ನಾವು ಹೊಂಟಿವಿ, ಆದ್ರ ಆ ಬ್ಯಾಟಿನ ನಮ್ಮನ್ನ ಹುಡ್ಕೊಂಡ್ ಬಂದಂಗಾಗೈತಿ.
ಅಪ್ಪ ಹ್ಮ್ ನೋಡಪ್ಪ, ಲಕ್ ಅಂದ್ರ ಹೆಂಗೈತ್ ನಮ್ಮದು,
ಈ ಲಕ್ಕ ನೀ ಕೈ ಬಿಡಕ್ ಹೋಗ್ಬೇಡ. ಏನಾರ ಮಾಡಿ ನೀ ಅವನ್ನ ಮೋಡಿ ಒಳಗೆ ಹಾಕೊಂಡು ಅವನ ನಿನ್ನ ತಲೆ ತುಂಬಿಡು.
ಸಾಧ್ಯನೇ ಇಲ್ಲ.
ನಾ ಇಲ್ಲೇ ಮರಿಗೆ ನಿಂತು ಆಟ ನೋಡ್ತೇನೆ.
ನೀ ಚಿಂತೆ ಪಡ್ಬೇಡಪ್ಪ, ಮಾಮನ್ ಹೆಂಗ್ ಬಲಿಗ್ ಹಾಕೋತೀನಿ ನೋಡ್ತೀರಿ. ಸರಿ
ರೈಟ್, ಮುದ್ದು ಮಗಳ ಮಾಡಷ್ಟ.
ಮಾಮ, ಇನ್ನ ಮ್ಯಾಲ್ ನೋಡ ಅಸಲಿ ಆಟ ಶುರು. ನನ್ನ ಬಿಟ್ಟು ಆ ರಾಣಿನ್ ಮದ್ವೆ ಅಕ್ಕಿ ನನಗೇನ್ ಕಡಿಮೆ ಆಗೈತಂತ ಅಕ್ಕಿನಾಗಕತ್ತಿ. ಇನ್ನ ಮ್ಯಾಲ್ ನೋಡ, ನನ್ನ ಮೋಹ ಜಾಲ್ದಾಗ ನೀನ್ ಬೀಳಿಸ್ಲಿಲ್ಲ, ನನ್ನ ಹೆಸರು ಮೋಹಿನಿನೇ ಅಲ್ಲ. <laughs> ಬಾ ಮಾಮ ಬಾ, ಇನ್ನ ಮ್ಯಾಲ ಐತ್ ನಿನಗ್ ಮಾರಿ ಹಬ್ಬ.